Just one day program. Next day ನಮ್ದು ಇದೆ ಬೆಂಗಳೂರು, ಯಾವುದು ಬೆಂಗಳೂರು ಬಿ I C ಇಂದಿರಾನಗರ್ನಲ್ಲಿ. That's only seminar ತರ, ಜಸ್ಟ್ ಇಂಟರಾಕ್ಷನ್ ಅದು ಮಾಡ್ತಾ ಇದೀವಿ. ಜಸ್ಟ್ ಸೇಮ್ ಡೇ ಈವ್ನಿಂಗು ಬಂದು ಈ ಟೀಚರ್ಸ್ ಆಚೆಯಿಂದ ಬರ್ತಾ ಇದ್ರಲ್ಲ, ಅವ್ರಿಗೆ ಒಂದು ಕನ್ವೆನ್ಷನ್ ಪ್ರೋಗ್ರಾಮ್ ಸಾಯಂಕಾಲ ಸೇಮ್ ಮಾಡ್ತಾ ಇದ್ದೀವಿ.
ಸರ್, ಇವರು ಇಲ್ಲಿ ಇದು ಇದಕ್ಕೆ ಅಲ್ಲ.
ಇಲ್ಲ, no political colour, it's all it's educational.
okay, Work ಮಾಡಿದ್ದೀರಾ ಬ್ಯಾಂಗ್ಳೂರಲ್ಲಿ? ಹ್ಯಾರಿಸ್ ಅವರಿಲ್ಲ ಇದರಲ್ಲಿ.
ಇದು ಜಾಸ್ತಿ ಪೊಲಿಟಿಕಲ್ ಮಾಡಲಿಲ್ಲ ಸರ್, ನಾವು ಲೋಕಲ್ ಅವ್ರು ಬಂದು ರ್ಯಾಲಿ ಸ್ಟಾರ್ಟ್ ಮಾಡಲಿ.
ಎಸ್,
More of academicians, more of professor ನೋಡಿದಿರ ನೀವು, ಡೆಲ್ಲಿಯಿಂದ ಆ ಕಡೆಯಿಂದ ಬರ್ತಾ ಇರೋದು ಅವ್ರದ್ದು ಪ್ರಾಬ್ಲಮ್ ಅಂತ.
ಯೂಸ್ ಆಗ್ತಾ ಇತ್ತಲ್ಲ, ಅದಕ್ಕೆ ಕೇಳಿದೆ ಅಷ್ಟೇ, ಬೇರೇನಿಲ್ಲ.
ಅದೇ ನೀವು ಹೇಳ್ತೀರ ಒಂದು ಪೊಲಿಟಿಕಲ್ ಕಲರ್ ಆಗ್ಬಿಡ್ತದಲ್ಲ ಅಂತ ಅದು.
ಹಾಂ, ಅದಕ್ಕೆ ಕರೆದಿಲ್ಲ.
ಅದಕ್ಕೆ ನಾವು ಕರೆದಿಲ್ಲ. ಎಜುಕೇಶನಲ್ ಅಂಡ್ ಇರಲಿ ಅಂತ ಅದು ಮಾಡ್ತಾ ಅಷ್ಟೇ.
ज़बान कोई भी रहे, आप लोग भी समझेंगे। हम आपकी ज़बान समझते हैं, आप हमारी ज़बान समझते हैं। मुझे मुझे कन्नड़ा भी पसंद है, मुझे हिंदी भी पसंद है और मुझे उर्दू भी पसंद है। हिंदुस्तान का रंग तमाम ज़बानों में नज़र आता है। तो हम लोग एक प्रोग्राम करते हैं, इससे पहले मुकाबले होते हैं, कॉम्पिटिशन्स ऑल ओवर कर्नाटका, गवर्नमेंट स्कूल के बच्चों में इस कंपटीशन कराते हैं और उस कंपटीशन में जो फर्स्ट आते हैं उनको बैंगलोर बुलाते हैं।
ನಾವು ಈ ಉರ್ದು ಡೇ ಅಂತ ಸುಮಾರು ಹನ್ನೆರಡು ವರ್ಷದಿಂದ ಆಚರಿಸ್ತಾ ಇದ್ದೀವಿ. ಇದರಲ್ಲಿ ಏನಪ್ಪ ಅಂದರೆ, ಸುಮಾರು ಕರ್ನಾಟಕ ದೇಶದಲ್ಲಿ ಉರ್ದು ಸ್ಕೂಲ್ಸ್ ಇತ್ತು ಮತ್ತು ಮಿಡ್ಲು ಹೈಸ್ಕೂಲು. ಈಗ ಬರ್ತಾ ಬರ್ತಾ ನಾಲ್ಕು ಸಾವಿರ ಮೂರು ಸಾವಿರದ ಐನೂರು ಬಂದಿದೆ. ಸೇವ್ ಮಾಡ್ಬೇಕು ನಮ್ಮ ಲ್ಯಾಂಗ್ವೇಜನ್ನು, ನಮ್ಮ ಉರ್ದುವನ್ನು ಸೇವ್ ಮಾಡ್ಬೇಕಂತ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಇದರಲ್ಲಿ ಕಲ್ಚರಲ್ ಪ್ರೋಗ್ರಾಮ್ಸ್ ಆಗ್ತಾ ಇದೆ. ಬೇರೆ ಭಾಷೆ ಹೆಂಗೆ ನಾವು ಉಳಿಸ್ಬೇಕು, ಸೇವ್ ಮಾಡಬೇಕು ಅಂತ. ಅದರಲ್ಲಿ ಕೆಲವು ನಮ್ಮ ಮೂರ್ನಾಲ್ಕು ಟ್ರಸ್ಟ್ಗಳು ಸೇರಿ United Council for Education Culture ಮತ್ತು ಹಿಂದೂಸ್ತಾನಿ ಉರ್ದು ಮಂಚ್, ಬೇರೆ ಇದೇ ಥರ ನಾಲ್ಕೈದು ಇದನ್ನು ಆಚರಿಸ್ತಾ ಇದ್ದೀವಿ. ಇದರಲ್ಲಿ ನಾವು ಪಬ್ಲಿಕ್ ಮತ್ತು ಡೋನರ್ಸು ಮತ್ತು ಇದನ್ನ ಕೇಳ್ಕೊತಾ ಇದ್ದೀವಿ. ಯಾಕಂದ್ರೆ ಒಂದೊಂದು ಸ್ಕೂಲ್ಗಳನ್ನ, ಉರ್ದು ಸ್ಕೂಲ್ನ ಕಾಪಾಡೋದಕ್ಕೆ, ಅಡ್ಯಾಪ್ಟ್ ಮಾಡ್ಕೊಳ್ಳೋಕ್ಕೆ, ಅಡ್ಯಾಪ್ಟ್ ಮಾಡಿಕೊಂಡು ಅದಕ್ಕೆ ಎಷ್ಟಾಗುತ್ತೆ ಖರ್ಚುಗಳು ಸುಮಾರು ಸುಮಾರು ಖರ್ಚು ಮಾಡಿ ಆ ಗೌರ್ಗೆ ನಮ್ಮ ಮೇಡಮು, ನಮ್ಮ ಇಕ್ಬಾಲ್ ಹುಸೇನ್ ಇಕ್ಬಾಲ್ ಅಹಮದ್ ಅವರು ಹೇಳಿದ್ದಾರೆ. ಈ ಪ್ರೋಗ್ರಾಮನ್ನು ನ್ಯಾಷನಲ್ ಲೆವೆಲ್ ನಡೀತಾ ಇದೆ ಪ್ರೋಗ್ರಾಮ್. ನಮ್ಮ ಡೆಲ್ಲಿಯಿಂದ ನಮ್ಮ ವಿ ಐ ಪಿಸ್ ಬರ್ತಾ ಇದ್ದಾರೆ, ಆ, ಬೇರೆ ಬಾಂಬೆಯಿಂದ ಬರ್ತಾ ಇದ್ದಾರೆ. ಇದರಲ್ಲಿ ನಾವು ಕೆಲವು ಆ, ಇದನ್ನ ಅವಾರ್ಡ್ಸ್ ಅನ್ನ ಕೊಡ್ತಾ ಇದ್ವಿ ಉರ್ದುಯಲ್ಲಿ. ಇದೇ ತರ ನಾಲ್ಕೈದು ಐದು ವರ್ಷ ಆರು ವರ್ಷದ ಹಿಂದೆ ಒಬ್ರು ನಮ್ಮರು ಉರ್ದುವಲ್ಲಿ ಚೆಕ್ ಬರೆದು ಚೆಕ್ ಪಾಸ್ ಮಾಡ್ಸಕ್ಕೆ ಮಾಡ್ಸಕ್ಕೆ ಹೋಗಿದ್ರು ಬ್ಯಾಂಕ್ಗೆ. ಅಲ್ಲಿ ಪಾಸ್ ಮಾಡಿಲ್ಲ. ಅವ್ರನ್ನ ಕ್ಲೇಮ್ ಮಾಡಿ ಅವ್ರ ಕಷ್ಟ ಆಯ್ತು, ಕ್ಲೇಮ್ ಮಾಡಿ ಆರ್ಡರ್ ತಗೊಂಡ್ಬಂದು ಬಂದು ಪಾಸ್ ಮಾಡಿದ್ರು. ಇದು ಉರ್ದು ಭಾಷೆ, ನಮ್ಮ ಉರ್ದು ಹಿಂದೂಸ್ತಾನದ ಭಾಷೆ. ನಮ್ಮ ಕ ನಿಮ್ಮ ಮಹಾತ್ಮ ಉರ್ದು, ಹಿಂದಿ ಮತ್ತು ಉರ್ದು ಒಂದು ಟ್ವಿನ್ ಸಿಸ್ಟರ್ಸ್ ಇದ್ದಾಗೆ. ಹಿಂದಿ ಮತ್ತು ಉರ್ದು ಟ್ವಿನ್ ಸಿಸ್ಟರ್. ನಾವೆಲ್ಲ ಹಿಂದಿ ನಮಗೆಲ್ಲ ಅರ್ಥವಾಗುತ್ತೆ, ಹಿಂದಿ ಮಾತಾಡ್ತೀವಿ. ಅದೇ ತರ ಹಿಂದಿ ಮಾತಾಡೋಲ್ಲ, ಕಾಮನ್ ಲ್ಯಾಂಗ್ವೇಜ್ ಇದು. ಇಷ್ಟು ಹೇಳಿ ನಿಮಗೆ ಕೇಳೋದೇನೆಂದ್ರೆ, ನೀವು ಪ್ರೆಸ್ ರಿಪೋರ್ಟಲ್ಲಿ ಈ ಈ ಸಮಾರಂಭಕ್ಕೆ ಇದಕ್ಕೆ ಜನ ಸೇರಿಸ್ಬೇಕು, ಸ್ವಲ್ಪ ವಿಚಾರ ಇದು ಮಾಡಿ ಎಕ್ಸ್ಪ್ಯಾಂಡ್ ಮಾಡಿ ಅಂತ ಕೇಳ್ಕೊತೀನಿ.
ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡೋದು. ಈ ಥರ ನಾವು ಒಟ್ಟಾರೆ ಎಲ್ಲ ಭಾಷೆಗಳು ಉಳಿಸ್ಬೇಕು. ಮತ್ತು ನಮಗೆ ಕಾಂಪಿಟಿಷನ್ ಇರೋದು ಕನ್ನಡದಿಂದ ಇಲ್ಲ, ಮತ್ತೊಂದು ಭಾಷೆಯೂ ಇಲ್ಲ. ಕಾಂಪಿಟಿಷನ್ ಇರೋದು ಇಂಗ್ಲೀಷಿಂದ. ಯಾತಕ್ಕೆ ಅಂದರೆ ಒಂದು ಭಾವನೆ ಬಂದ್ಬಿಟ್ಟಿದೆ ಜನರಲ್ಲಿ, ಏನಂದರೆ ಇಂಗ್ಲೀಷ್ ಭಾಷೆ ಕಲಿತರೆ ಮಾತ್ರ ನಮಗೆ ಒಳ್ಳೆ ಎಂಪ್ಲಾಯ್ಮೆಂಟ್ ಸಿಕ್ಕುತ್ತೆ, ಉರ್ದು ಸಿ ಉರ್ದು ಎಜುಕೇಷನಿಂದ ಅಥವಾ ಕನ್ನಡ ಎಜುಕೇಷನಿಂದ ನಮಗೆ ಏನೂ ಸಿಗೋದಿಲ್ಲ ಅಂತ ಒಂದು ಕೆಟ್ಟ ಭಾವನೆ ಬಂದ್ಬಿಟ್ಟಿದೆ. ನಮ್ಮ ಕಲ್ಚರ್ ಇರೋದು ರೀಜ್ನಲ್ ಲ್ಯಾಂಗ್ವೇಜಸ್ನಲ್ಲಿ ಅಲ್ವಾ? ಮತ್ತೊಂದು ಭಾಷೆಯಲ್ಲಿ ಸಾಹಿತ್ಯ ಇದೆ, ಕಲ್ಚರ್ ಇದೆ. ಅದೆಲ್ಲ ಬಿಟ್ಟು ಬರೀ ಇಂಗ್ಲೀಷ್ ಇಂಗ್ಲೀಷ್ ಅಂದರೆ ಇಂಗ್ಲೀಷ್ ಈಗ ಏನು ಓದ್ತಾರೆ ಅವರು.
रहे हैं, हम सारे कर्नाटका से आ रहे हैं। हमको जानना है कि क्या प्रॉब्लम्स हैं उनके और अपनी अपनी जगह पे वो लोग क्या कर रहे हैं। जैसे आंगनवाड़ी का प्रॉब्लम रहता है, वो अपनी जगह करते रहते हैं, तो हमको सबको एक बताना है कि तीनों लैंग्वेज में किस तरह से बच्चों को आगे बढ़ाया जाए। और फर्स्ट में जाने के बाद अक्सर बच्चे को गवर्नमेंट स्कूल से निकल जाते हैं, तो उनको और आगे भी उसी में पढ़ना चाहिए ताकि गवर्नमेंट स्कूल की स्ट्रेंथ बड़ी हो, अच्छी हो। और हम लोगों को सबको जो वहाँ से गवर्नमेंट से जो फायदा मिल रहा है, जैसा होता है ये बच्चों को पता ही नहीं, ज़्यादा जानते हैं ना उनके पेरेंट्स जानते हैं। इसके लिए हम ये कोशिश कर रहे हैं कि उनकी समझ में आए कि यहाँ पढ़ने से भी आई ए एस बन सकते हैं, I P S बन सकते हैं, बहुत कुछ काम कर सकते हैं। कल्चरल एक्टिविटीज़ गवर्नमेंट के स्कूल में भी होती है और प्राइवेट स्कूल में भी होती है। हमने जब अपना नर्सरी में प्राइवेट बच्चों से भी हमने कंपटीशन करवाया और वो बच्चे भी वैसे ही बोल रहे थे जैसा प्राइवेट स्कूल के बच्चे बोलते हैं। तो ये हम कोशिश है हमारी और काउंसिल की भी छोटी सी कोशिश है कि आई ए एस बनाए, I P S बनाए, उसके लिए भी हम प्रोग्राम्स रखते हैं और सब जगह काम करते हैं।